Yes, congratulations ಎಲ್ರಿಗೂ ಕೂಡ. ಸೊ ಎರಡನೇ ಸುತ್ತಿಗೆ ಹೋಗ್ತಾ ಇದ್ದೀವಿ. ಸೊ ಎರಡನೇ ಸುತ್ತಿನಲ್ಲೂ ಕೂಡ ಹತ್ತು ಪ್ರಶ್ನೆಗಳಿರುತ್ತೆ. ಸೊ ನೋಡಿ ಕೇರ್ಫುಲ್ ಆಗಿ ಆನ್ಸರ್ ಮಾಡಿ, ಓಕೆನಾ? ಓಕೆ, ನಮ್ಮ ಮೊದಲ ಸುತ್ತು ಕಂಪ್ಲೀಟ್ ಆಗಿದೆ. ಈಗ ಎರಡನೇ ಸುತ್ತಿಗೆ ನಾವು ಹೋಗ್ತಾ ಇದ್ದೀವಿ. ಎರಡನೇ ಸುತ್ತಿನಲ್ಲಿ ಕೂಡ ಹತ್ತು ಪ್ರಶ್ನೆಗಳಿರುತ್ತೆ. ಸೊ ಎರಡನೆಯ ಸುತ್ತಿನ ಮೊದಲ ಪ್ರಶ್ನೆ ನಮ್ಮ ಮೂರನೆಯ ತಂಡಕ್ಕೆ. ಐತಿಹಾಸಿಕ ಸ್ಥಳ ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಪ್ರಶ್ನೆ ಮತ್ತೊಮ್ಮೆ, ಐತಿಹಾಸಿಕ ಸ್ಥಳ ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ಒಂದು ಹಾಸನ, ಆಯ್ಕೆ ಎರಡು ಬಾಗಲಕೋಟೆ, ಆಯ್ಕೆ ಮೂರು ರಾಯಚೂರು, ಆಯ್ಕೆ ನಾಲ್ಕು ಕೋಲಾರ. ನಿಮ್ಮ ಆಯ್ಕೆಗಳು ಮತ್ತೊಮ್ಮೆ ಹೇಳ್ತೀನಿ. ಆಯ್ಕೆ ನಂಬರ್ ಒಂದು ಹಾಸನ, ಆಯ್ಕೆ ನಂಬರ್ ಎರಡು ಬಾಗಲಕೋಟೆ, ಆಯ್ಕೆ ನಂಬರ್ ಮೂರು ರಾಯಚೂರು, ಆಯ್ಕೆ ನಂಬರ್ ನಾಲ್ಕು ಕೋಲಾರ.
ಹಾಸನ.
ಹಾಸನ, ಸಾರಿ, ನಿಮ್ಮ ಉತ್ತರ ತಪ್ಪಾಗಿದೆ. ನಿಮ್ಮ ಪ್ರಶ್ನೆಯನ್ನ ನಾಲ್ಕನೇ ತಂಡಕ್ಕೆ ಪಾಸ್ ಮಾಡಿ. ಐತಿಹಾಸಿಕ ಸ್ಥಳ ಪಟ್ಟದಕಲ್ಲು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಹಾಸನ, ಬಾಗಲಕೋಟೆ, ರಾಯಚೂರು, ಕೋಲಾರ. ಗೊತ್ತಾಗ್ಲಿಲ್ವಾ?
ಬಾಗಲಕೋಟೆ.
ಬಾಗಲಕೋಟೆ, ಕಂಗ್ರ್ಯಾಚುಲೇಷನ್, ಸರಿಯಾದ ಉತ್ತರ. ಐತಿಹಾಸಿಕ ಸ್ಥಳ ಪಟ್ಟದಕಲ್ಲು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಎಸ್, ಇನ್ನ ನಿಮ್ಮ ನಾಲ್ಕನೆಯ ತಂಡಕ್ಕೆ ಹನ್ನೆರಡನೆಯ ಪ್ರಶ್ನೆ. ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು? ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ನಂಬರ್ ಒಂದು ವಿಜಯಲಕ್ಷ್ಮಿ ಪಂಡಿತ್, ಆಯ್ಕೆ ನಂಬರ್ ಎರಡು ಸರೋಜಿನಿ ನಾಯ್ಡು, ಆಯ್ಕೆ ನಂಬರ್ ಮೂರು ಕಿರಣ್ ಬೇಡಿ, ಆಯ್ಕೆ ನಂಬರ್ ನಾಲ್ಕು ಸೋನಿಯಾ ನಾರಂಗ್. ಬೇಗ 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 ಯೋಚನೆ ಮಾಡಿ ಹೇಳಿ, ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು?
ಸರೋಜಿನಿ ನಾಯ್ಡು.
ಸರೋಜಿನಿ ನಾಯ್ಡು ತಪ್ಪಾದ ಉತ್ತರ. ಓಕೆ, ನಿಮ್ಮ ಮೈಕನ್ನ ಮೊದಲ ತಂಡಕ್ಕೆ ಪಾಸ್ ಮಾಡಿ. ಮೊದಲನೆಯ ತಂಡಕ್ಕೆ ನಮ್ಮ ಹನ್ನೆರಡನೆಯ ಪ್ರಶ್ನೆ, ಭಾರತದ ಮೊದಲ ಮಹಿಳಾ I P S ಅಧಿಕಾರಿ ಯಾರು? ನಿಮ್ಮ ಆಯ್ಕೆ ಒಂದು ವಿಜಯಲಕ್ಷ್ಮಿ ಪಂಡಿತ್, ಆಯ್ಕೆ ಎರಡು ಸರೋಜಿನಿ ನಾಯ್ಡು, ಆಯ್ಕೆ ಮೂರು ಕಿರಣ್ ಬೇಡಿ, ಆಯ್ಕೆ ನಾಲ್ಕು ಸೋನಿಯಾ ನಾರಂಗ್.
Kiran Bedi.
Kiran Bedi, congratulations, ಸರಿಯಾದ ಉತ್ತರ. ಓಕೆ, ಸೊ ಪಾಸ್ ಆಗಿರುವಂಥ ಪ್ರಶ್ನೆ, ಹಾಗಾಗಿ ನಿಮಗೆ ಮತ್ತೊಂದು ಪ್ರಶ್ನೆ ಇದೆ. ನಮ್ಮ ಹದಿಮೂರನೆಯ ಪ್ರಶ್ನೆ ಮೊದಲ ತಂಡಕ್ಕೆ. ಮಹೋತ್ಸವ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಮಹೋತ್ಸವ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ನಿಮ್ಮ ಆಯ್ಕೆಗಳು ಹೇಗಿದೆ. ಆಯ್ಕೆ ಒಂದು ಆದೇಶ ಸಂಧಿ, ಆಯ್ಕೆ ನಂಬರ್ ಎರಡು ಲೋಪಸಂಧಿ, ಆಯ್ಕೆ ನಂಬರ್ ಮೂರು ಗುಣಸಂಧಿ, ಆಯ್ಕೆ ನಂಬರ್ ನಾಲ್ಕು ಆಗಮ ಸಂಧಿ. ಸಂಧಿಗಳ ಬಗ್ಗೆ ಎಲ್ರಿಗೂ ಗೊತ್ತಿದೆ ಅನ್ಸುತ್ತಲ್ಲ, ಯಾವ ಸಂಧಿಗೆ ಬರುತ್ತೆ?
ಆದೇಶ ಸಂಧಿ.
ಆದೇಶ ಸಂಧಿ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಸೆಕೆಂಡ್ ತಂಡಕ್ಕೆ ಪಾಸ್ ಮಾಡಿ. ಮಹೋತ್ಸವ ಯಾವ ಸಂಧಿಗೆ ಉದಾಹರಣೆಯಾಗಿದೆ?
Ma'am option.
Option number one ಆದೇಶ ಸಂಧಿ, ಆಪ್ಷನ್ ನಂಬರ್ ಟೂ ಲೋಪಸಂಧಿ, ಆಪ್ಷನ್ ನಂಬರ್ ತ್ರೀ ಗುಣಸಂಧಿ, ಆಪ್ಷನ್ ನಂಬರ್ ನಾಲ್ಕು ಆಗಮ ಸಂಧಿ.
ಗುಣಸಂಧಿ ಇರ್ಬೋದು.
ಗುಣಸಂಧಿ. ಗುಣಸಂಧಿ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಓಕೆ, ನಮ್ಮ ಎರಡನೆಯ ತಂಡಕ್ಕೆ ನಮ್ಮ ಹದಿನಾಲ್ಕನೆಯ ಪ್ರಶ್ನೆ. ನಿಮ್ಮ ಪ್ರಶ್ನೆ ಹೇಗಿದೆ? ನಿಂಬೆಹಣ್ಣಿನಲ್ಲಿ ಯಾವ ಆಮ್ಲ ಕಂಡುಬರುತ್ತೆ? ನಿಂಬೆಹಣ್ಣಿನ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ. ನಿಂಬೆಹಣ್ಣಿನಲ್ಲಿ ಯಾವ ಆಮ್ಲ ಕಂಡುಬರುತ್ತೆ? ನಿಮ್ಮ ಆಯ್ಕೆಗಳು ಹೇಗಿದೆ? ಆಯ್ಕೆ ನಂಬರ್ ಒಂದು ಫಾರ್ಮಿಕ್ ಆಮ್ಲ, ಆಯ್ಕೆ ನಂಬರ್ ಎರಡು ಲ್ಯಾಕ್ಟಿಕ್ ಆಮ್ಲ, ಆಯ್ಕೆ ನಂಬರ್ ಮೂರು ಅಕ್ಸಾಲಿಕ್ ಆಮ್ಲ, ಆಯ್ಕೆ ನಂಬರ್ ನಾಲ್ಕು ಸಿಟ್ರಿಕ್ ಆಮ್ಲ.
ಸಿಟ್ರಿಕ್ ಆಮ್ಲ.
ಕನ್ಫರ್ಮಾ? ಓಕೆ, ಸಿಟ್ರಿಕ್ ಆಮ್ಲ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ಓಕೆ, ನಮ್ಮ ಮೂರನೆಯ ತಂಡಕ್ಕೆ ನಮ್ಮ ಹದಿನೈದನೆಯ ಪ್ರಶ್ನೆ. ಅನ್ವರ್ಥನಾಮಕ್ಕೆ ಒಂದು ಉದಾಹರಣೆ. ಅನ್ವರ್ಥನಾಮಕ್ಕೆ ಒಂದು ಉದಾಹರಣೆ. ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ ಒಂದು ನದಿ, ಆಯ್ಕೆ ನಂಬರ್ ಎರಡು ಧಾರವಾಡ, ಆಯ್ಕೆ ನಂಬರ್ ಮೂರು ಕುರುಡ, ಆಯ್ಕೆ ನಂಬರ್ ನಾಲ್ಕು ರಾಮ.
Ma'am option
ಅನ್ವರ್ಥನಾಮಕ್ಕೆ ಒಂದು ಉದಾಹರಣೆ ಯಾವುದು ಆಪ್ಷನ್ಸಲ್ಲಿ?
ma'am option
ಆಯ್ಕೆ ನಂಬರ್ ಒಂದು ನದಿ, ಆಯ್ಕೆ ನಂಬರ್ ಎರಡು ಧಾರವಾಡ, ಆಯ್ಕೆ ನಂಬರ್ ಮೂರು ಕುರುಡ, ಆಯ್ಕೆ ನಂಬರ್ ನಾಲ್ಕು ರಾಮ.
ಮೂರನೇ ಆಪ್ಷನ್ ಯಾವುದು? ಧಾರವಾಡ. Ma'am option
Dharwad.
ಮಾತಾಡ್ಕೊಂಡು ಹೇಳಿ, ಕರೆಕ್ಟಾಗಿ ಹೇಳಿ.
ಮ್ಯಾಮ್ ಆಪ್ಷನ್ ಇನ್ನೊಂದು ಸತಿ.
ಆಪ್ಷನ್ ನದಿ, ಧಾರವಾಡ, ಕುರುಡ, ರಾಮ, ನಾಲ್ಕು ಹೆಸರುಗಳಿದೆ. ನಾಲ್ಕರಲ್ಲಿ ಯಾವುದು ಅನ್ವರ್?
ಕುರುಡ. ಕುರುಡ.
ಕನ್ಫರ್ಮಾ? ಲಾಕ್ ಮಾಡ್ಲಾ? ಓಕೆ, ಕುರುಡ ನಿಮ್ಮ ಉತ್ತರ ಸರಿಯಾಗಿದೆ. ಕಂಗ್ರ್ಯಾಚುಲೇಷನ್ಸ್. ಓಕೆ, ನಮ್ಮ ನಾಲ್ಕನೆಯ ತಂಡಕ್ಕೆ ಹದಿನಾರನೆಯ ಪ್ರಶ್ನೆ. ಗಿಡ್ಡ ಎಂಬುದು ಯಾವ ರಾಜ್ಯದ ಜಾನಪದ ನೃತ್ಯ? ಗಿಡ್ಡ ಎಂಬುದು ಯಾವ ರಾಜ್ಯದ ಜಾನಪದ ನೃತ್ಯ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ ಒಂದು ಪಂಜಾಬ್, ಆಯ್ಕೆ ನಂಬರ್ ಎರಡು ಕೇರಳ, ಆಯ್ಕೆ ನಂಬರ್ ಮೂರು ಸಿಕ್ಕಿಂ, ಆಯ್ಕೆ ನಂಬರ್ ನಾಲ್ಕು ಕರ್ನಾಟಕ. ನಿಮ್ಮ ಆಪ್ಷನ್ಸ್ ಮತ್ತೊಮ್ಮೆ. ಆಯ್ಕೆ ನಂಬರ್ ಒಂದು ಪಂಜಾಬ್, ಆಯ್ಕೆ ನಂಬರ್ ಎರಡು ಕೇರಳ, ಆಯ್ಕೆ ನಂಬರ್ ಮೂರು ಸಿಕ್ಕಿಂ, ಆಯ್ಕೆ ನಂಬರ್ ನಾಲ್ಕು ಕರ್ನಾಟಕ. ಇದು ಒಂದು ಜಾನಪದ ನೃತ್ಯ, ಆದರೆ ಯಾವ ರಾಜ್ಯದಲ್ಲಿ ಇದನ್ನ ಅಳವಡಿಸ್ಕೊಂಡಿದ್ದಾರೆ ಅಂತ ಹೇಳಿ.
Kerala.
Kerala ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಮೊದಲ ತಂಡಕ್ಕೆ ಪಾಸ್ ಮಾಡಿ. ಮೊದಲನೇ ತಂಡಕ್ಕೆ ಹದಿನಾರನೇ ಪ್ರಶ್ನೆ, ಗಿಡ್ಡ ಎಂಬುದು ಯಾವ ರಾಜ್ಯದ ಜಾನಪದ ನೃತ್ಯ? ನಿಮ್ಮ ಆಯ್ಕೆ ಆಯ್ಕೆ ನಂಬರ್ ಒಂದು ಪಂಜಾಬ್, ಆಯ್ಕೆ ನಂಬರ್ ಎರಡು ಕೇರಳ, ಆಯ್ಕೆ ನಂಬರ್ ಮೂರು ಸಿಕ್ಕಿಂ, ಆಯ್ಕೆ ನಂಬರ್ ನಾಲ್ಕು ಕರ್ನಾಟಕ.
ಸಿಕ್ಕಿಂ.
ಸಿಕ್ಕಿಂ ತಪ್ಪಾದ ಉತ್ತರ. ಸರಿಯಾದ ಉತ್ತರ ಪಂಜಾಬ್. ಗಿಡ್ಡ ಎನ್ನುವಂಥ ಒಂದು ನೃತ್ಯವನ್ನ, ಜಾನಪದ ನೃತ್ಯವನ್ನ ಪಂಜಾಬ್ನಲ್ಲಿ ಮಾಡ್ತಾರೆ. ಓಕೆನಾ? ಓಕೆ. ಹದಿನೇಳನೆಯ ಪ್ರಶ್ನೆ ನಮ್ಮ ಮೊದಲ ತಂಡಕ್ಕೆ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಯಾವುದು? ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಯಾವುದು? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ ಒಂದು ಐಹೊಳೆ ಶಾಸನ, ಆಯ್ಕೆ ನಂಬರ್ ಎರಡು ಹಲ್ಮಿಡಿ ಶಾಸನ, ಆಯ್ಕೆ ನಂಬರ್ ಮೂರು ತಾಳಗುಂದ ಶಾಸನ, ಆಯ್ಕೆ ನಂಬರ್ ನಾಲ್ಕು ತಾಮ್ರಪಟು ಶಾಸನ.
ಹಲ್ಮಿಡಿ ಶಾಸನ.
ಹಲ್ಮಿಡಿ ಶಾಸನ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಯಾವುದು? ನಿಮ್ಮ ಆಯ್ಕೆ ಹೇಗಿದೆ. ಆಯ್ಕೆ ನಂಬರ್ ಒಂದು ಐಹೊಳೆ ಶಾಸನ, ಆಯ್ಕೆ ನಂಬರ್ ಎರಡು ಹಲ್ಮಿಡಿ ಶಾಸನ, ಆಯ್ಕೆ ನಂಬರ್ ಮೂರು ತಾಳಗುಂದ ಶಾಸನ, ಆಯ್ಕೆ ನಂಬರ್ ನಾಲ್ಕು ತಾಮ್ರಪಟು ಶಾಸನ. ಸರಿಯಾಗಿ ಯೋಚನೆ ಮಾಡಿ ಹೇಳಿ. ಹೆಸರು ಹೇಳಕ್ ಗೊತ್ತಾಗ್ಲಿಲ್ಲ ಅಂತಂದ್ರೆ ನೀವು ಆಯ್ಕೆಗಳ ನಂಬರ್ನ ಕೂಡ ಹೇಳ್ಬೋದು. ಆಯ್ಕೆ ನಂಬರ್ ಒಂದು, ಎರಡು ಆ ಥರ ಕೂಡ ಹೇಳ್ಬೋದು.
ಐಹೊಳೆ ಸರ್ ಒಂದು.
ಐಹೊಳೆ ಶಾಸನ, ಐಹೊಳೆ ಶಾಸನ ತಪ್ಪಾದ ಉತ್ತರ. ಸರಿಯಾದ ಉತ್ತರ ತಾಳಗುಂದ ಶಾಸನ. ಓಕೆನಾ? ಓಕೆ. ಸೊ ನಿಮಗೆ ನಮ್ಮ ಹದಿನೆಂಟನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕೇವಲ ಒಂದು ಭಾರತೀಯ ರಾಜ್ಯದೊಂದಿಗೆ ಗಡಿಯನ್ನ ಹಂಚಿಕೊಂಡಿದೆ? ಪ್ರಶ್ನೆ ಮತ್ತೊಮ್ಮೆ ಸರಿಯಾಗಿ ಕೇಳಿಸ್ಕೊಳ್ಳಿ. ಭಾರತದ ಯಾವ ರಾಜ್ಯವು ಕೇವಲ ಒಂದು ಭಾರತೀಯ ರಾಜ್ಯದೊಂದಿಗೆ ಗಡಿಯನ್ನ ಹಂಚಿಕೊಂಡಿದೆ? ನಿಮ್ಮ ಆಯ್ಕೆಗಳು ಹೀಗಿದೆ. ಆಯ್ಕೆ ನಂಬರ್ ಒಂದು ಸಿಕ್ಕಿಂ, ಆಯ್ಕೆ ನಂಬರ್ ಎರಡು ನಾಗಾಲ್ಯಾಂಡ್, ಆಯ್ಕೆ ನಂಬರ್ ಮೂರು ಅಸ್ಸಾಂ, ಆಯ್ಕೆ ನಂಬರ್ ನಾಲ್ಕು ಮಣಿಪುರ.
ಅಸ್ಸಾಂ.
ಅಸ್ಸಾಂ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಪಾಸ್ ಮಾಡಿ. ಮೂರನೇ ತಂಡಕ್ಕೆ ಹದಿನೆಂಟನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕೇವಲ ಒಂದು ಭಾರತೀಯ ರಾಜ್ಯದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ನಿಮ್ಮ ಆಯ್ಕೆಗಳು ಸಿಕ್ಕಿಂ ಮೊದಲ ಆಯ್ಕೆ, ಎರಡನೇ ಆಯ್ಕೆ ನಾಗಾಲ್ಯಾಂಡ್, ಮೂರನೇ ಆಯ್ಕೆ ಅಸ್ಸಾಂ, ನಾಲ್ಕನೇ ಆಯ್ಕೆ ಮಣಿಪುರ.
ಸಿಕ್ಕಿಂ.
ಸಿಕ್ಕಿಂ ಸರಿಯಾದ ಉತ್ತರ. ಕಂಗ್ರ್ಯಾಚುಲೇಷನ್ಸ್. ನಿಮ್ಮ ಮೂರನೇ ತಂಡಕ್ಕೆ ಹತ್ತೊಂಬತ್ತನೆಯ ಪ್ರಶ್ನೆ, ಈಗಿನ ಕೇಂದ್ರದ ರಕ್ಷಣಾ ಮಂತ್ರಿ ಯಾರು? ಈಗಿನ ಕೇಂದ್ರದ ರಕ್ಷಣಾ ಮಂತ್ರಿ ಯಾರು? ನಿಮ್ಮ ಆಯ್ಕೆಗಳು ಹೀಗಿದೆ. ಒಂದು ಅಮಿತ್ ಶಾ, ಆಯ್ಕೆ ನಂಬರ್ ಎರಡು ರಾಜನಾಥ್ ಸಿಂಗ್, ಆಯ್ಕೆ ನಂಬರ್ ಮೂರು ಎಚ್ ಡಿ ಕುಮಾರಸ್ವಾಮಿ, ಆಯ್ಕೆ ನಂಬರ್ ನಾಲ್ಕು ಜೆ ಪಿ ನಡ್ಡಾ.
ನಿಮ್ಮ ಆಪ್ಷನ್ಸ್ ಮತ್ತೊಮ್ಮೆ: ಆಯ್ಕೆ ನಂಬರ್ ಒಂದು ಅಮಿತ್ ಶಾ, ಆಯ್ಕೆ ನಂಬರ್ ಎರಡು ರಾಜನಾಥ್ ಸಿಂಗ್, ಆಯ್ಕೆ ನಂಬರ್ ಮೂರು ಎಚ್ ಡಿ ಕುಮಾರಸ್ವಾಮಿ, ಆಯ್ಕೆ ನಂಬರ್ ನಾಲ್ಕು ಜೆ ಪಿ ನಡ್ಡಾ.
ಕುಮಾರಸ್ವಾಮಿ.
ಕುಮಾರಸ್ವಾಮಿ ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ನಾಲ್ಕನೇ ತಂಡಕ್ಕೆ ಪಾಸ್ ಮಾಡಿ. ಈಗಿನ ಕೇಂದ್ರದ ರಕ್ಷಣಾ ಮಂತ್ರಿ ಯಾರು?
ಆಪ್ಷನ್ಸ್.
ಆಯ್ಕೆ ನಂಬರ್ ಒಂದು ಅಮಿತ್ ಶಾ, ಆಯ್ಕೆ ನಂಬರ್ ಎರಡು ರಾಜನಾಥ್ ಸಿಂಗ್, ಆಯ್ಕೆ ನಂಬರ್ ಮೂರು ಎಚ್ ಡಿ ಕುಮಾರಸ್ವಾಮಿ, ಆಯ್ಕೆ ನಂಬರ್ ನಾಲ್ಕು J P Nadda.
Ma'am option number ma'am options ಇನ್ನೊಂದು ಸತಿ ಹೇಳಿ.
ನಿಮ್ಮ ಆಯ್ಕೆಗಳು ಹೇಗಿದೆ? ಆಯ್ಕೆ ನಂಬರ್ ಒಂದು ಅಮಿತ್ ಶಾ, ಆಯ್ಕೆ ನಂಬರ್ ಎರಡು ರಾಜನಾಥ್ ಸಿಂಗ್, ಆಯ್ಕೆ ನಂಬರ್ ಮೂರು ಎಚ್ ಡಿ ಕುಮಾರಸ್ವಾಮಿ, ಆಯ್ಕೆ ನಂಬರ್ ನಾಲ್ಕು J P Nadda.
Option two.
Option two Rajnath Singh. ಕನ್ಫರ್ಮಾ? Congratulations, ಈಗಿನ ಕೇಂದ್ರದ ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಸರಿಯಾದ ಉತ್ತರ. ಓಕೆ, ನೀವು ಈ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿರೋದ್ರಿಂದ ನಿಮಗೆ ಬೋನಸ್ ಪಾಯಿಂಟ್ ಆ್ಯಡ್ ಆಗಿದೆ. ನಮ್ಮ ನಾಲ್ಕನೇ ತಂಡಕ್ಕೆ ನಮ್ಮ ಇಪ್ಪತ್ತನೆಯ ಪ್ರಶ್ನೆ, ಕೇಂದ್ರ ಸರ್ಕಾರ ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನ ಎಷ್ಟರಲ್ಲಿ ಜಾರಿಗೊಳಿಸಿತು? ಮತ್ತೊಮ್ಮೆ ಪ್ರಶ್ನೆ, ಕೇಂದ್ರ ಸರ್ಕಾರ ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನ ಎಷ್ಟರಲ್ಲಿ ಜಾರಿಗೊಳಿಸಿತು? ನಿಮ್ಮ ಆಯ್ಕೆಗಳು ಹೇಗಿದೆ? ಆಯ್ಕೆ ನಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು, ಆಯ್ಕೆ ನಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಆಯ್ಕೆ ನಂಬರ್ ಮೂರು ಸಾವಿರದ ಒಂಬೈನೂರ ಎಂಬತ್ತಾರು, ಆಯ್ಕೆ ನಂಬರ್ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೇಳು.
ಸಾವಿರದ ಒಂಬೈನೂರ ಎಂಬತ್ನಾಲ್ಕು.
ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನ ಮೊದಲ ತಂಡಕ್ಕೆ ಪಾಸ್ ಮಾಡಿ. ನಮ್ಮ ಮೊದಲ ತಂಡಕ್ಕೆ ಇಪ್ಪತ್ತನೆಯ ಪ್ರಶ್ನೆ, ಕೇಂದ್ರ ಸರ್ಕಾರ ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನ ಎಷ್ಟರಲ್ಲಿ ಜಾರಿಗೊಳಿಸಿತು? ನಿಮ್ಮ ಆಯ್ಕೆಗಳು ಹೇಗಿದೆ? ಆಯ್ಕೆ ಒಂದು ಸಾವಿರದ ಒಂಬೈನೂರ ಎಂಬತ್ತೆರಡು, ಆಯ್ಕೆ ಎರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಆಯ್ಕೆ ಮೂರು ಸಾವಿರದ ಒಂಬೈನೂರ ಎಂಬತ್ತಾರು, ಆಯ್ಕೆ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೇಳು. ಯೋಚನೆ ಮಾಡಿ ಉತ್ತರ ಕೊಡಿ.
ಸಾವಿರದ ಒಂಬೈನೂರ ಎಂಬತ್ತೆರಡು.
ಎಂಬತ್ತೆರಡು ಸಾವಿರದ ಒಂಬೈನೂರ ಎಂಬತ್ತೆರಡು ತಪ್ಪಾದ ಉತ್ತರ. I'm so sorry. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಂಬತ್ತೇಳು. ಎಂಬತ್ತೇಳರಲ್ಲಿ ಕೇಂದ್ರ ಸರ್ಕಾರ ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತಂತು. ಓಕೆ ವೀಕ್ಷಕರೇ, ನಮ್ಮ ಎರಡನೆಯ ಸುತ್ತು ಕೂಡ ಕಂಪ್ಲೀಟ್ ಆಗಿದೆ. ನಮ್ಮ ಎರಡನೆಯ ಸುತ್ತಿನಲ್ಲಿ ಯಾವ್ಯಾವ ತಂಡ ಎಷ್ಟೆಷ್ಟು ಅಂಕಗಳನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳಿ ನೋಡೋಣ. ನಮ್ಮ ಮೊದಲ ತಂಡ ಎರಡನೇ ಸುತ್ತಿನಲ್ಲಿ ಏಳು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಎರಡನೆಯ ತಂಡ ಐದು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಹಾಗೆ ಮೂರನೆಯ ತಂಡ ನಾಲ್ಕು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಹಾಗೆ ನಾಲ್ಕನೆಯ ತಂಡ ಆರು ಅಂಕಗಳನ್ನು ಪಡ್ಕೊಂಡಿದ್ದಾರೆ. ಎಲ್ರಿಗೂ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ನಮ್ಮ ಮೂರನೆಯ ಸುತ್ತು ಪ್ರಾರಂಭ ಆಗ್ತಾ ಇದೆ. ಎರಡೂ ಸುತ್ತುಗಳಲ್ಲೂ ಬಹಳ ಯೋಚನೆ ಮಾಡಿ ಆನ್ಸರ್ ಕೊಟ್ಟಿದ್ದೀರಾ. ಒಂದೊಂದು ತಂಡವೂ ಹೆಚ್ಚೆಚ್ಚು ಅಂಕಗಳನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಿ ಬಹುಮಾನವನ್ನು ಗೆಲ್ಲುವಂಥ ಒಂದು ಪ್ರಯತ್ನವನ್ನ ಮಾಡಿ.